ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಹೊಸ ವರ್ಷವಾಗಿರುವಂತಹ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ದ್ವಾದಶ ರಾಶಿಯವರಿಗೆ ಅನುಕೂಲ ಫಲಗಳು ಇದೆ, ಯಾವ ಯೋಗಗಳು ಅವರಿಗೆ ಸಿದ್ಧಿ ಆಗ್ತಾ ಇದೆ ಮತ್ತು ಈ ವರ್ಷದಲ್ಲಿ ಅವರು ಯಾವ ವಿಷಯದಲ್ಲಿ ಹುಷಾರಾಗಿರ್ಬೇಕು ಮತ್ತು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕು ಅನ್ನುವಂತಹ ವಿಷಯಗಳನ್ನ ಹೇಳ್ತಾ ಇದ್ದೇನೆ. ಬಹಳಷ್ಟು ಜನಕ್ಕೆ ಸಂಶಯವಿರುತ್ತೆ, ಯಾಕೆ ಇನ್ನು 2 ತಿಂಗಳ ಕಾಲ ವಿಶ್ವಾವಸುನಾಮ ಯುಗಾದಿ ಬರುತ್ತೆ, ಯಾಕೆ ಅಷ್ಟು ಬೇಗ ಇವರು ಹೇಳ್ತಾ ಇದ್ದಾರೆ ಅಂತ. ಆದರೆ ಈ ವರ್ಷದಲ್ಲಿ ಕೆಲವು ರಾಶಿ ಜಾತಕರಿಗೆ ವ್ಯಯ ಸ್ಥಾನದಲ್ಲಿ ತುಂಬಾ ತುಂಬಾ ಮಟ್ಟಿಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಖರ್ಚು ಮಾಡುವಂತಹ ಸಾಧ್ಯತೆ ಇದೆ. ಕೆಲವು ರಾಶಿಗಳಿಗೆ ಆದಾಯಕ್ಕಿನ್ನ ವ್ಯಯ ತುಂಬಾ ಜಾಸ್ತಿ ಇದೆ. ಆ ಕಾರಣದಿಂದ ಮಾರ್ಚ್ ತಿಂಗಳಿನಿಂದ ನೀವು ಹಣಕಾಸಿನ ಪರವಾಗಿ ಸಂಕಷ್ಟಗಳು ಎದುರಿಸಬಾರದು. ಹೀಗೆಯೇ ನಿಮ್ಮ ಆದಾಯ, ವ್ಯಯ ಮತ್ತು ನೀವು ನಿಮ್ಮ ಮುಂಜಾಗ್ರತೆ ಕ್ರಮಗಳನ್ನು ನಿಮಗೆ ತಿಳಿಸುವುದರಿಂದ ನಿಮಗೆ ಬೇಕಾಗಿರುವಂತಹ ಪರಿಹಾರಗಳನ್ನು ಮಾಡಿಕೊಳ್ಳಲು ಮತ್ತು ಸೇವಿಂಗ್ಸ್ ರೂಪದಲ್ಲಿ, ಹೂಡಿಕೆ ರೂಪದಲ್ಲಿ ಬರುವಂತಹ ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ವಿಚಾರವನ್ನು ಹೇಳಲು ನಾನು ಈ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಆ ಕಾರಣದಿಂದ ಮುಂಚೆಯೇ ನಿಮಗೆ ವಿಶ್ವಾವಸು ವರ್ಷದ ಫಲಗಳನ್ನು ಹೇಳುತ್ತಾ, ಈ ದಿನ ನಾನು ಕನ್ಯಾ ರಾಶಿ ಜಾತಕರಿಗೆ ಯಾವ ಅನುಕೂಲ ಫಲಗಳು, ಯಾವ ಯೋಗಗಳು, ಯಾವ ಅವಕಾಶಗಳು ದೊರಕಲಿವೆ ಮತ್ತು ಯಾವ ವಿಷಯಗಳಲ್ಲಿ ಇವರು ಹುಷಾರಾಗಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ನಾನು ಈ ವಿಡಿಯೋದಲ್ಲೇ ವಿವರಿಸುತ್ತಿದ್ದೇನೆ. ಮುಖ್ಯವಾಗಿ ಕನ್ಯಾ ರಾಶಿ ಜಾತಕರು ಉತ್ತರ 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಹಸ್ತ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ ಜನಿಸಿದವರು, ಚಿತ್ತ ನಕ್ಷತ್ರದ 1, 2 ಪಾದಗಳಲ್ಲಿ ಜನಿಸಿದಂತಹ ಜಾತಕರು ರಾಶಿಗೆ ಸಲ್ಲುತ್ತಾರೆ. ಈ ವರ್ಷದಲ್ಲಿ ವಿಶ್ವಾವಸುನಾಮ ವರ್ಷದಲ್ಲಿ ಅದೃಷ್ಟವಾದಂತಹ ರಾಶಿ, ಅತ್ಯುನ್ನತವಾದಂತಹ ಆದಾಯವನ್ನು ಗಳಿಸುವ ಮಿಥುನ ರಾಶಿ ಆದ ಮೇಲೆ ಮತ್ತೊಂದು ಅದೃಷ್ಟ ರಾಶಿ ಕನ್ಯಾ ರಾಶಿಯಾಗಿರುತ್ತದೆ. ಈ ಕನ್ಯಾ ರಾಶಿ ಜಾತಕರಿಗೆ ಈ ವರ್ಷ ನೋಡಿಕೊಂಡರೆ ಆದಾಯವು 14, ವ್ಯಯವು 2 ಮಾತ್ರ. ನೋಡಿ, 14 ಎಕ್ಸಾಂಪಲ್, ನೀವು 14 ರೂಪಾಯಿ ನೀವು ಸಂಪಾದನೆ ಮಾಡಿದ್ರೆ ಕೇವಲ 2 ರೂಪಾಯಿ ಮಾತ್ರ ಖರ್ಚು ಮಾಡುವಂತಹ ಆ ಅವಶ್ಯಕತೆ ಇದೆ, ಅಂದ್ರೆ ಅಗತ್ಯವಿದೆ. ಆ ಕಾರಣದಿಂದ ನೀವು ಬಹಳಷ್ಟು ಮಟ್ಟಿಗೆ ನೀವು ಪ್ರಾಪರ್ಟಿ ಕೊಳ್ಳುವ ವಿಷಯಗಳಲ್ಲಿ ಅಥವಾ ಹೂಡಿಕೆ ಮಾಡುವಂತಹ ವಿಷಯಗಳಲ್ಲಿ ಮತ್ತು ಉಳಿತಾಯ ಮಾಡುವಂತಹ ವಿಷಯಗಳಲ್ಲಿ ಈ ವರ್ಷ ತುಂಬಾ ಅನುಕೂಲವಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಇನ್ನ ಇವರಿಗೆ ಸಿಗುವಂತಹ ಗೌರವ 6, ಅವಮಾನವು 6 ಆಗಿರೋ ಕಾರಣದಿಂದ ನಿಮಗೆ ಹೆಸರು, ನಿಮಗೆ ಸಿಗಲಿರುವ ಗೌರವ ಮತ್ತು ಅವಮಾನವು ಸಮವಾಗಿರುವ ಕಾರಣದಿಂದ ನಿಮಗೆ ಯಾವುದೇ ಅಷ್ಟೊಂದು ತೊಂದರೆ ಬರುವಂತಹ ಸಮಸ್ಯೆಗಳು ಈ ವರ್ಷದಲ್ಲಿ ಕಾಣುವುದಿಲ್ಲ. ಒಟ್ಟಾಗಿ ನೋಡಿದರೆ ಕನ್ಯಾ ರಾಶಿ ಜಾತಕರಿಗೆ ಈ ವರ್ಷವು ಅತ್ಯದ್ಭುತವಾದಂತಹ ಮಹಾ ಯಶಸ್ಸನ್ನು ಕೊಡುವಂತಹ ವರ್ಷ ಈ ವಿಶ್ವಾವಸುನಾಮ ವರ್ಷವು ಆಗಿರುತ್ತದೆ. ಈ ಯುಗಾದಿನಿಂದ ಬೇವು ಬೆಲ್ಲದಿಂದ ಆರಂಭ ಮಾಡಿ ಬೇವು ಅನ್ನುವ ಕಹಿ ದೂರವಾಗಿ ಬೆಲ್ಲ ಎನ್ನುವ ಸಿಹಿ ನಿಮ್ಮ ಜೀವನದಲ್ಲಿ ಚಿರಕಾಲ ಇರಲಿ ಅಂತ ಭಾವಿಸುತ್ತಾ, ಈ ವರ್ಷ ನಿಮಗೆ ಕನ್ಯಾ ರಾಶಿಯವರಿಗೆ ನಾನು ಮಾಡ್ತೇನೆ, ಯಾವುದೇ ಕೆಲಸವಾದರೂ, ಯಾವ ಸಂಕಲ್ಪವಾದರೂ, ಯಾವುದೇ ಪ್ರಯತ್ನವಾದರೂ ನಾನು ಮಾಡುತ್ತೇನೆ ಅನ್ನುವಂತಹ ನಿಮ್ಮ ಆತ್ಮವಿಶ್ವಾಸ ಏನಿರುತ್ತೋ, ನಿಮ್ಮ ಮೇಲೆ ನಿಮಗಿರುವಂತಹ ಈ ಧೈರ್ಯ ಏನಿರುತ್ತೋ, ನೀವು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಪ್ರಸ್ಫುಟವಾಗಿ ಕಾಣಿಸುತ್ತೆ. ನಿಮಗೆ ಇರುವಂತಹ ಆತ್ಮವಿಶ್ವಾಸದಿಂದ ನೀವು ಕೈಗೊಳ್ಳುವಂತಹ ಸಂಕಲ್ಪಗಳು ಅತ್ಯುನ್ನತವಾಗಿರುತ್ತೆ. ನೀವು ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತೀರಾ, ಯಾಕಂದರೆ ನಿಮ್ಮ ಮೇಲೆ ನಿಮಗೆ ಅಷ್ಟೊಂದು ವಿಶ್ವಾಸವಿರುತ್ತೆ. ಪೂರ್ತಿ ವಿಶ್ವಾಸವಿರುವ ಕಾರಣದಿಂದ ದೊಡ್ಡ ದೊಡ್ಡ ನಿರ್ಧಾರಗಳು ಮತ್ತು ದೊಡ್ಡ ಮಟ್ಟದಲ್ಲಿ ಪ್ರಯತ್ನಗಳನ್ನು ನೀವು ಮಾಡಿ ಯಶಸ್ಸನ್ನು ಕಾಣುವಂತಹ ವರ್ಷ ಈ ವರ್ಷವೂ ಆಗಿರುತ್ತೆ. ನಿಮಗೆ ಉತ್ತಮ ಆದಾಯ ಮಾರ್ಗವೂ ಸೂಚಿಸುತ್ತದೆ. ಬೇರೆ ಬೇರೆ ಮೂಲಗಳಿಂದ, ಆದಾಯ ಮೂಲಗಳಿಂದ ನಿಮಗೆ ಒಂದೇ ಕಡೆ ಇಲ್ಲ, ಬೇರೆ ಬೇರೆ ಆದಾಯ ಮೂಲಗಳಿಂದ ನಿಮಗೆ ಧನಾಗಮನವೂ ಆಗುವಂತಹ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಈ ವರ್ಷವು ಕಾಣಿಸ್ತಾ ಇದೆ. ನೀವು ಮಾಡುವಂತಹ ಹೂಡಿಕೆ ಇನ್ವೆಸ್ಟ್ಮೆಂಟ್ ಆಗಿರಲಿ, ಸೇವಿಂಗ್ಸ್ ಆಗಿರಲಿ ಮತ್ತು ಉದ್ಯೋಗದಲ್ಲಿರುವಂತಹ ಉದ್ಯೋಗಿಗೆ ಈ ಪ್ರಮೋಷನ್ಸ್ ಅಂತಹ ವಿಷಯಗಳಲ್ಲಿ ಪದೋನ್ನತಿ ಪಡೆಯೋದ್ರಲ್ಲಿ ಮೇಲ್ ಅಧಿಕಾರಿಗಳಿಂದ ಉತ್ತಮ ಅವಾರ್ಡ್ಗಳು, ರಿವಾರ್ಡ್ಗಳು ಪಡೆಯುವಂತಹ ಯೋಗ ಕನ್ಯಾ ರಾಶಿಯವರಿಗೆ ಈ ವಿಶ್ವಾವಸು ನಾಮ ವರ್ಷದಲ್ಲಿ ಇದೆ. ನಿಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡ್ತೀರಾ. ಇರುವಂತಹ ವ್ಯಾಪಾರವನ್ನ ಆಲ್ಟ್ರೇಷನ್ ಮಾಡಿ ಒಂದು ಫ್ಲೋರ್ಲಿಂದ ಇನ್ನೊಂದು 2-3 ಫ್ಲೋರ್ಗೆ ವಿಸ್ತರಿಸೋದು, ಇಲ್ಲ ಬ್ರಾಂಚಸ್ ಅಂದ್ರೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಬ್ರಾಂಚಸ್ ತರ ನಿಮ್ಮ ವ್ಯಾಪಾರವನ್ನ ವಿಸ್ತಾರ ಮಾಡೋದಕ್ಕೆ ಈ ವರ್ಷ ತುಂಬಾ ಅನುಕೂಲವಾಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಅತ್ಯುನ್ನತವಾದಂತಹ ಶುಭ ಕಾಲ ಅಂತಾನೆ ಹೇಳ್ಬೋದು. ನೀವು ಮಾಡುವಂತಹ ಪ್ರಯತ್ನ, ಶ್ರದ್ಧೆ, ಆಸಕ್ತಿ, ಏಕಾಗ್ರತೆಯಿಂದ ನೀವು ಬರೆಯುವಂತಹ ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಿರಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರಲಿ, ಅಕಾಡೆಮಿಕ್ ಇಯರ್ ಎಕ್ಸಾಮ್ಸ್ ಆಗಿರಲಿ, ಉತ್ತಮ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಯನ್ನ, ಪ್ರಾವೀಣ್ಯವನ್ನ ತೋರಿಸಿ ಉನ್ನತ ಅಂಕಗಳನ್ನು ಪಡೆಯುವಂತಹ ಭಾಗ್ಯ ಈ ವರ್ಷವೂ ಆಗಿದೆ.
ಇನ್ನ ಈ ಕೆಮಿಕಲ್ ಮತ್ತು ಮೆಡಿಕಲ್ ಫೀಲ್ಡ್ ಅಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾ ಇರ್ತೀರೋ, ಈ ಕೆಮಿಸ್ಟರ್ ಆಗಿರ್ಬೋದು, ಮೆಡಿಕಲ್ ಶಾಪ್ ಸಂಬಂಧಪಟ್ಟಿರುವಂತಹ ಆಗಿರ್ಬೋದು, ಈ ಲ್ಯಾಬ್ಗಳಲ್ಲಿ ವರ್ಕ್ ಮಾಡುವಂತಹ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಈ ನರ್ಸ್ಗಳಾಗಿರ್ಬೋದು, ಈ ಕನ್ಯಾ ರಾಶಿ ಜಾತಕರಿಗೆ ಅತ್ಯುನ್ನತವಾದಂತಹ ಆದಾಯವನ್ನು ಹೆಚ್ಚಳ ಮಾಡುವಂತಹ ಯೋಗ ಈ ವರ್ಷದಲ್ಲಿ ನೀವು ಕಾಣಬಹುದು. ನಿಮಗೆ ಸಾಕಷ್ಟು ಗುರು ದೇವರ ಅನುಗ್ರಹವಿದೆ, ಗುರು ಬಲ ಇದೆ. ಆ ಕಾರಣದಿಂದ ನೀವು ಮಾಡುವಂತಹ ಹೂಡಿಕೆಗಳು, ಇನ್ವೆಸ್ಟ್ಮೆಂಟ್ಗಳು ಏನಿರುತ್ತೋ ಆ ಕಾರಣದಿಂದ ನಿಮ್ಗೆ ಅತ್ಯುತ್ತಮ ಮತ್ತು ಅದ್ಭುತವಾದಂತಹ ಫಲಗಳನ್ನು ನೀವು ಹೂಡಿಕೆಯಿಂದ ಕಾಣಬಹುದು. ಮತ್ತೆ ವ್ಯಾಪಾರದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು, ಹೊಸ ವ್ಯಾಪಾರವನ್ನು ಮಾಡುವುದಾದರೆ ಈ ವರ್ಷವು ಅತ್ಯುತ್ತಮವಾಗಿರುತ್ತೆ. ನೀವು ಕೈಹಿಡಿಯುವಂತಹ ವ್ಯಾಪಾರಗಳಲ್ಲಿ ಅತ್ಯುನ್ನತ ಲಾಭಗಳನ್ನ ಮತ್ತು ಯಶಸ್ಸನ್ನ ಗಳಿಸಲು ಈ ವರ್ಷ ಕನ್ಯಾ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಕುಟುಂಬದಲ್ಲಿ ಕುಟುಂಬ ಸೌಖ್ಯವು ಈ ನಿಮ್ಮ ಕುಟುಂಬ ಸದಸ್ಯರೊಡನೆ ಪ್ರೀತಿ, ಅನುರಾಗ, ವಾತ್ಸಲ್ಯದಿಂದ ನಿಮ್ಮ ಮಾತಿಗೆ ಬೆಲೆ ಜಾಸ್ತಿಯಾಗಿರುತ್ತೆ. ನಿಮಗೆ ಸಿಗಬೇಕಾಗಿರುವಂತಹ ಒಂದು ಗೌರವವಾಗಿರಲಿ, ನಿಮ್ಮ ಮಾತಿಗೆ ಒಂದು ಬೆಲೆಯಾಗಿರಲಿ, ನಿಮ್ಮ ಕುಟುಂಬಸ್ಥರಿಂದ ಒಂದು ಅತ್ಯುನ್ನತ ಮಟ್ಟದಲ್ಲಿ ನಿಮಗೆ ಪ್ರೀತಿ ಅಭಿಮಾನವು ಕಾಣುತ್ತೀರಾ ಈ ವರ್ಷದಲ್ಲಿ. ಅಕ್ಟೋಬರ್ ತಿಂಗಳಿಂದ ನಿಮಗೆ ಮುಖ್ಯವಾಗಿ ಅಕ್ಟೋಬರ್ ಮಾಸದಲ್ಲಿ ಮಹಾಯೋಗ, ಅತ್ಯುನ್ನತವಾದಂತಹ ಅದ್ಭುತವಾದಂತಹ ಮಹಾ ಅವಕಾಶಗಳು ಅಥವಾ ನಿಮ್ಮ ಕನಸುಗಳು ನನಸು ಮಾಡಿಕೊಳ್ಳುವಂತಹ ಒಂದು ಯೋಗ ಕಾಲ ಅಕ್ಟೋಬರ್ ಮಾಸದಲ್ಲಿ ಕನ್ಯಾ ರಾಶಿಯವರು ಕಾಣಬಹುದು. ಡಿಸೆಂಬರ್ ಮಾಸದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಈ ವೃತ್ತಿ ವ್ಯವಹಾರಗಳಲ್ಲಿ ಅಥವಾ ಕುಟುಂಬದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು, ವೈಮನಸ್ಸು ಮನಸ್ಪರ್ಧೆಗಳು ಬರುವಂತಹ ಸೂಚನೆ ಇದೆ. ಆ ಕಾರಣದಿಂದ ನೀವು ಮಾಡುವಂತಹ ಮಾತುಗಳಿಂದ ಅಥವಾ ವ್ಯವಹಾರಗಳಿಂದ, ನೀವು ತಗೊಳ್ಳುವಂತಹ ನಿರ್ಧಾರಗಳಿಂದ ನೀವು ಸ್ವಲ್ಪ ಗಮನವಿಟ್ಟು ತಗೊಳ್ಳುವಂತಹ ಅವಶ್ಯಕತೆ ಡಿಸೆಂಬರ್ ಮಾಸದಲ್ಲಿ ಇರುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಫೈನಾನ್ಸ್ ಆಗಿರ್ಲಿ, ಬ್ಯಾಂಕ್ಗಳಲ್ಲಾಗಿರ್ಲಿ, ಈ ಬಡ್ಡಿ ವ್ಯಾಪಾರಗಳು ಯಾರಿರ್ತಾರೋ ಅವರಿಗೆ ಅತ್ಯುನ್ನತವಾದಂತಹ ಲಾಭಗಳು ಬರುವಂತಹ ಕಾಲ. ಮುಖ್ಯವಾಗಿ ಬಡ್ಡಿ ವ್ಯಾಪಾರ ಮಾಡುವಂತವರು ಧರ್ಮ ಬಡ್ಡಿಯಿಂದ ಇಲ್ಲ ಧರ್ಮವಾಗಿ ನೀವು ಮಾಡಿ ಜಾಸ್ತಿ ಬಡ್ಡಿ ತಗೊಳ್ಳೋದ್ರಿಂದ ನಿಮಗೆ ಅನೇಕ ಸಮಸ್ಯೆಗಳು ಉಂಟಾಗುವಂತಹ ಸಮಸ್ಯೆ ಇದೆ. ಆ ಕಾರಣದಿಂದ ಮುಖ್ಯವಾಗಿ ಬಡ್ಡಿ ವ್ಯಾಪಾರಸ್ಥರು ಧರ್ಮಬದ್ಧವಾಗಿ ನೀವು ನಿಮ್ಮ ವ್ಯಾಪಾರವನ್ನು ಮಾಡಿದರೆ ಮತ್ತಷ್ಟು ಅನುಕೂಲ ಫಲಗಳನ್ನ ಕಾಣಬಹುದು. ಮುಖ್ಯವಾಗಿ ಈ ಕಲಾರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆಕ್ಟರ್ಸ್ ಆಗಿರ್ಬೋದು ಅಥವಾ musicians ಆಗಿರ್ಬೋದು, ಈ ಜೂನಿಯರ್ ಆರ್ಟಿಸ್ಟ್ಗಳಾಗಿರ್ಬೋದು, ಸಿನಿಮಾ ಟಿವಿ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಎಲ್ಲ ವ್ಯಕ್ತಿಗಳಿಗೆ ಅತ್ಯುನ್ನತವಾದಂತಹ ಶುಭಯೋಗ, ಹೊಸ ಪ್ರಾಜೆಕ್ಟ್ಗಳಿಗೆ ಸಹಿ ಹಾಕುವಂತಹ ಮತ್ತು ಸೈನ್ ಮಾಡಿ ಹೊಸ ಆಪರ್ಚುನಿಟಿಗಳನ್ನ ಪಡೆಯುವಂತಹ ಮತ್ತು ಜನರಲ್ಲಿ ನಿಮ್ಮ ಮೇಲೆ ಒಂದು ಪ್ರತ್ಯೇಕವಾದಂತಹ ಅಭಿಮಾನ ಉಟ್ಕೊಳ್ಳುವಂತಹ ಸಂದರ್ಭ ಈ ವರ್ಷವು ಆಗಿರುತ್ತೆ. ನಿಮಗೆ ಬಹಳ ದಿನಗಳ ಕಾಲ ನಿಮಗೆ ಕಾಡುತ್ತಿರುವಂತಹ ಸಮಸ್ಯೆಗಳಾಗಿರಲಿ, ಅನಾರೋಗ್ಯವಾಗಿರಲಿ, ಈ ವರ್ಷದಲ್ಲಿ ನಿಮಗೆ ಸುಧಾರಣೆಯಾಗುತ್ತೆ. ಆ ಸಮಸ್ಯೆಗಳಿಂದ ಹೊರಗಡೆ ಬಿಡ್ತೀರಾ, ಆ ಸಮಸ್ಯೆಗಳು ದೂರ ಆಗುತ್ತೆ, ಪಾರ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಈ ಸಾಲ ಯಾರಾದ್ರೂ ಪರ್ಸನಲ್ ಲೋನ್, ಹೋಮ್ ಲೋನ್ ಆ ತರ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ಆ ಪರ್ಟಿಕ್ಯುಲರ್ ಆಗಿ ಈ ಪರ್ಸನಲ್ ಲೋನು, ಹೋಮ್ ಲೋನು ನಿಮಗೆ ಅಪ್ರೂವ್ ಆಗುವಂತಹ ಸಾಧ್ಯತೆ. ಆ ತರ ಸಾಲಗಳು ಏನಾದರೂ ಇದ್ದರಲ್ಲಿ ಈ ವರ್ಷದಲ್ಲಿ ನೀವು ಕ್ಲೋಸ್ ಮಾಡಿಸ್ತೀರಾ. ನಿಮಗೆ ಬರುವಂತಹ ಅತ್ಯುನ್ನತ ಆದಾಯದಿಂದ ಸಾಲಗಳನ್ನು ಬಗೆಹರಿಸ್ತೀರಾ, ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡ್ಕೊಳ್ತೀರಾ. ಮತ್ತು ದೂರ ಪ್ರಯಾಣಗಳು ನಿಮಗೆ ಯಾವುದಾದ್ರೂ ಒಂದು ವಿಷಯದ ಮೇಲೆ, ವೃತ್ತಿ ವ್ಯವಹಾರಗಳ ಮೇಲೆ ಪ್ರಯಾಣವು, ಅದು ದೂರ ಪ್ರಯಾಣವು ಮಾಡಿದರಲ್ಲಿ ನಿಮಗೆ ಅತ್ಯಂತ ಅನುಕೂಲವಾಗಿ ಲಾಭಗಳನ್ನು ತರುವಂತಹ ಪ್ರಯಾಣವು ಆಗಿರುತ್ತೆ. ಮತ್ತೆ ಈ ವ್ಯಯಸ್ಥಾನದಲ್ಲಿ 12ನೇ ಭಾವದಲ್ಲಿ ಕೇತು ಸಂಚಾರದಿಂದ ಸಣ್ಣ ಪುಟ್ಟ ಏರುಪೇರುಗಳು ಮತ್ತು ತೊಂದರೆಗಳು ಬರುವಂತಹ ಸಮಸ್ಯೆ ಇದೆ. ಆದರೆ ಅವುಗಳಿಗೆ ನಿವಾರಣೆಯ ನೀವೇನೇ ಹುಡುಕೊಳ್ತೀರಾ, ಅದನ್ನ ನೀವೇ ನಿವಾರಣೆ ಮಾಡ್ಕೊಳ್ತೀರಾ, ಪರಿಷ್ಕಾರವನ್ನು ಮಾಡ್ಕೊಳ್ತೀರಾ. ಇನ್ನ ಈ ವರ್ಷದಲ್ಲಿ ಆರೋಗ್ಯವನ್ನು ನೋಡಿದರೆ ಕನ್ಯಾ ರಾಶಿಯವರಿಗೆ ಮೊಣಗಾಲು ನೋವು ಮತ್ತು ಜ್ವರ, ಮತ್ತೆ ಪದೇ ಪದೇ ತಲೆನೋವು ಅಂತಹ ಸಮಸ್ಯೆಗಳು, ಶಿರೋಭಾರ, ನಿದ್ರೆ ಕಮ್ಮಿ ಆಗುವುದು ಅಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಆ ಕಾರಣದಿಂದ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡುವುದರಿಂದ ಮತ್ತು ಈ ಪೌಷ್ಟಿಕ ಆಹಾರಯುತ ಒಳ್ಳೆ ಹೈಜಿನಿಕ್ ಇರುವಂತಹ ಮನೆಯ ತಿಂಡಿಯನ್ನೇ ಪ್ರಿಫರ್ ಮಾಡುವುದರಿಂದ ನೀವು ಈ ರೀತಿ ಸಮಸ್ಯೆಗಳನ್ನ ದೂರ ಮಾಡಬಹುದು. ಮತ್ತೆ ಒಳ್ಳೆಯ ಸಂಪತ್ತು ಮತ್ತು ಧನಾಗಮನ, ಈ ನೀವು ಮಾಡುವಂತಹ ಈ ಹೂಡಿಕೆಗಳು ನಿಮಗೆ ಅತ್ಯುನ್ನತ ಫಲಗಳನ್ನು ತಂದುಕೊಡುತ್ತೆ. ಮತ್ತೆ ಉದ್ಯೋಗಸ್ಥರಿಗೆ ಉತ್ತಮವಾದಂತಹ ಕಾಲ, ಯೋಗ ಕಾಲ ಅಂತ ಹೇಳ್ಬೋದು. ಈ ಕೇತು ವ್ಯಯಭಾವದಲ್ಲಿರುವ ಕಾರಣದಿಂದ ಅನಾವಶ್ಯಕ ವಿಷಯಗಳ ಮೇಲೆ ಖರ್ಚು ಮಾಡುವುದು, ಅನಾವಶ್ಯಕವಾಗಿ ಋಣಗಳು ಮಾಡುವಂತಹ ಸಮಸ್ಯೆಗಳು, ಬದಲಾವಣೆಗಳು ಬರುವಂತಹ ಕಾರಣದಿಂದ ಈ ವರ್ಷದಲ್ಲಿ ನೀವು ಶ್ರೀ ಮಹಾಗಣಪತಿ ಆರಾಧನೆಯನ್ನು ಮಾಡಿಕೊಂಡರೆ, ಪ್ರತಿ ಬುಧವಾರವೂ ಶ್ರೀ ಮಹಾಗಣಪತಿಯನ್ನು ಆರಾಧನೆ ಮಾಡಿ. ಪ್ರತಿ ಮಾಸದಲ್ಲಿ ಬರುವಂತಹ ಸಂಕಷ್ಟಹಾರಿ ಚತುರ್ಥಿಯಂದು ನೀವು ಶ್ರೀ ಮಹಾಗಣಪತಿಯನ್ನು ಪೂಜಿಸುವುದರಿಂದ, ಆರಾಧಿಸುವುದರಿಂದ ಈ ವರ್ಷವು ಮತ್ತಷ್ಟು ಶುಭ ಫಲಗಳು ನಿಮ್ಮದಾಗುತ್ತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.